ನಾನು ಹೋಗ್ತಿದ್ದೀನಿ, ಬಾಯ್. ಭುಜಕ್ಕೆ ಬ್ಯಾಗ್ ತಗುಲಿಸಿಕೊಂಡು ಕೈಯಲ್ಲಿ ಹ್ಯಾಂಡ್ ಬ್ಯಾಗ್ ಹಿಡಿದುಕೊಂಡು ನನ್ನತ್ತಲೂ ನೋಡದೆ ಗೋಡೆಗೋ ಕುರ್ಚಿಗೋ ಟೇಬಲ್ಗೋ ಹೇಳಿದಂತೆ ಬಾಯ್ ಹೇಳಿ ಹೊರಟು ಹೋಗುತ್ತಿದ್ದ ಕೃತಿಯತ್ತ ನಿರುತ್ತಳರಾಗಿ ನೋಡಿದ್ದು ಬಿಟ್ಟೆ. ಹೋಗ್ತಿದ್ದಾಳೆ. ನಾನು ಬೇಡವೆಂದರೂ ಅಷ್ಟೊಂದು ಕಡಾಖಂಡಿತವಾಗಿ ಹೇಳಿದರೂ ಹೋಗ್ತಿದ್ದಾಳೋ? ನಾನಂದರೆ ಅಷ್ಟೊಂದು ನಿರ್ಲಕ್ಷ್ಯವೇ? ಜೊತೆಗೆ ಕೋಪ ಬೇರೆ. ನನ್ನೊಂದಿಗೆ ಮಾತನಾಡಿ ನಾಲ್ಕು ದಿನಗಳಾಗಿತ್ತು. ಅಷ್ಟೊಂದು ಕೋಪವಿದ್ದುದರಿಂದ ಹೋಗಲ್ಲ ಹೋಗಲ್ಲವೆಂದುಕೊಂಡೆ. ಆದರೆ ಊಹೆಯನ್ನು ತೆಳಕೆಳಗಾಗಿಸುತ್ತಾ ನನ್ನ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಹೊರಟು ಹೋಗುತ್ತಿದ್ದಾಳೆ. ಹೇಳದೆ ಹೋದರೆ ಚೆನ್ನಾಗಿರುವುದಿಲ್ಲವೆನ್ನುವಂತೆ ಹೋಗ್ತಿದ್ದೀನಿ ಎಂದು ಹೇಳ್ತಿದ್ದಾಳೆ. ಎಷ್ಟು ಕೊಬ್ಬು! ನಾನೇನೆಂದೆನೆಂದು ಅಷ್ಟು ಕೋಪ? ನನ್ನ ಮೇಲೆ ಕೋಪಿಸಿಕೊಳ್ಳುವಂತೆ ನಾನೇನು ಮಾತನಾಡಲಿಲ್ಲ. ಆ ವಿಷಯ ನನ್ನ ಅಂತರಂಗಕ್ಕೆ ಮಾತ್ರ ಗೊತ್ತಿತ್ತು. ಹೆಣ್ಣು ಹುಡುಗಿಯಲ್ವೇ, ತಾಯಿಯಾಗಿ ಅವಳ ಕ್ಷೇಮವನ್ನು ಬಯಸುವುದು ತಪ್ಪೇ? ಹೊತ್ತು ಗೊತ್ತು ಇಲ್ಲದೆ ರಾತ್ರಿಯೆಲ್ಲ ಹೊರಗೆ ತಿರುಗಾಡಬೇಡವೆಂದು ಹೇಳಿದೆನೆಂದು ಕೋಪ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಒಂಟಿಯಾಗಿ ನಯ ಭಯವಿಲ್ಲದೆ ತಿರುಗಾಡುವುದು ಸರಿಯೇ? ಯಾವುದೋ ಪಾರ್ಟಿಗಳೆಂದು ಹೋಗಿ ಹೊತ್ತು ಕಳೆದ ಮೇಲೆ ಯಾರದೋ ಕಾರಿನಲ್ಲಿ ಬರುತ್ತಿರುತ್ತಾಳೆ. ಪಾರ್ಟಿಗಳನ್ನು ಹಗಲು ಹೊತ್ತಿನಲ್ಲಿ ಮಾಡಿಕೊಳ್ಳಲಿ ಬೇಕಾಗಲಿ. ಈ ರೀತಿ ರಾತ್ರಿಯಲ್ಲಿ ಹೆಣ್ಣು ಮಕ್ಕಳು ಓಡಾಡುವುದು ಪದ್ಧತಿಯೇ? ಬೇಡವೆಂದರೆ ಕೋಪ. ಎಷ್ಟೇ ಓದಿದ ಹುಡುಗಿಯಾದರೂ ಹೆಣ್ಣು ಹೆಣ್ಣು ತಾನೇ? ಏನಾದರೂ ಅಂದರೆ ಆಧುನಿಕ ಯುವಕ ಯುವತಿಯರಿಗೆ ಬುದ್ಧಿವಂತಿಕೆ ಹೆಚ್ಚು ಎನ್ನುತ್ತಾರೆ. ಅವರಿಗೇನು ಹೊಸ ರೆಕ್ಕೆಗಳು ಮೊಳೆತಿವೆಯೇ? ಇವರಿಗೆಷ್ಟು ಬುದ್ಧಿಬಲವಿದ್ದರೇನು? ಇದ್ದಕ್ಕಿದ್ದಂತೆ ದಾಳಿ ಮಾಡಿದರೆ ಆ ಬುದ್ಧಿ ಕೆಲಸ ಮಾಡುವುದು ಬೇಡ್ವಾ? ಈ ದಿನಗಳಲ್ಲಿ ಯಾರು ಎಂಥವರೆಂದು ತಿಳಿಯೋಲ್ಲ. ಸ್ನೇಹಿತರೆಲ್ಲ ಒಟ್ಟಿಗೆ ಇದ್ದೇ ಸಮಯ ನೋಡಿ ಮೋಸ ಮಾಡ್ತಾರೆ. ಅದಕ್ಕೆ ಯಾರನ್ನು ನಂಬಬೇಡ, ಅತಿಯಾದ ಸಲಿಗೆ ಒಳ್ಳೆಯದಲ್ಲ ಎಂದು ಹೇಳ್ತಿದ್ದೀನಿ. ಸಾಕಮ್ಮ ನಿನ್ನ ಹಳೆಯ ರೆಕಾರ್ಡ್ ಎನ್ನುತ್ತಾ ಮಾತು ಮರೆಸುತ್ತಾಳೆ. ತಾಯಿ ಎಂಬ ಗೌರವ ಹೇಗೂ ಇಲ್ಲ. ಹೋಗಲಿ, ಕೊನೆ ಪಕ್ಷ ಅಮ್ಮ ನನ್ನ ಒಳ್ಳೆಯದಕ್ಕೆ ಹೇಳ್ತಾಳೆ ಎಂಬ ಯೋಚನೆಯೇ ಇಲ್ಲವಲ್ಲ ಇವಳಿಗೆ. ಇವಳಿಗೆ ಅವರಪ್ಪನ ಬೆಂಬಲ ಬೇರೆ. ಏನು ಸ್ವರ್ಣ, ನೀನೇನು ಹಳೆಯ ಕಾಲದವರ ಥರ ಹೇಗಾಡ್ತಿ? ಇದು ನಿನ್ನ ಕಾಲವಲ್ಲ, ಕಾಲ ಬದಲಾಗಿದೆ. ಓದಿರುವ ಮಕ್ಕಳಿಗೆ ಇಷ್ಟೊಂದು ರಿಸ್ಟ್ರಿಕ್ಷನ್ ಬೇಕೇ? ನಿನಗೇನಾದರೂ ಬುದ್ಧಿ ಇದೆ ಎನ್ನುತ್ತಾ ಅವಳೆದುರಿಗೆ ನನ್ನ ಮೇಲೆ ದಂಡೆತ್ತಿ ಬಂದರೆ ನನ್ನ ಮಾತಿಗೆ ಬೆಲೆ ಎಲ್ಲಿರುತ್ತೆ? ನನ್ನ ನೋವು, ನನ್ನ ಆತಂಕ ಇವರಿಬ್ಬರಿಗೂ ಅರ್ಥವಾಗೋಲ್ಲ. ಈಗಿನ ದಿನಗಳು ಹೇಗಿವೆ? ಹೆಣ್ಣು ಮಕ್ಕಳಿಗೆ ರಕ್ಷಣೆವೆಯೇ? ಪೇಪರ್ ತೆರೆದರೆ ಸಾಕು, ಕೇಳಬಾರದ ಸುದ್ದಿ, ಎದೆಯನ್ನು ಕಲಕುವಂಥ ಘಟನೆಗಳು, ಭಯದಿಂದ ನಡುಗಿಸುವ ಘೋರಗಳು. ಟಿವಿ ಹಾಕಿದರೆ ಸಾಕು, ಬರೀ ದುರಂತಗಳು. ಮೊನ್ನೆ ತಾನೇ ಅವಳು ಆ ವಾರ್ತೆಯನ್ನು ಕೇಳಿಸಿಕೊಂಡಿದ್ದಳು. ಹಾಲಾದ ಕ್ಯಾಬ್ ಡ್ರೈವರ್, ಸೂಪರ್ವೈಸರ್ ಸೇರಿ ಒಂದು ಹುಡುಗಿ ಮೇಲೆ ಅತ್ಯಾಚಾರ ಪ್ರಯತ್ನ ಮಾಡಿದರಂತೆ. ದಿನಾವೂ ಆಫೀಸ್ಗೆ ಕರೆದುಕೊಂಡು ಹೋಗುವ ಡ್ರೈವರ್, ಜೊತೆಯಲ್ಲೇ ಕೆಲಸ ಮಾಡುವ ಸೂಪರ್ವೈಸರ್, ಅವರುಗಳನ್ನು ನಂಬಲಾರದ ಪರಿಸ್ಥಿತಿ. ಇಂಥ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳು ಮನೆಯಿಂದ ಹೊರಟ ಕ್ಷಣದಿಂದ ಮನೆಗೆ ಹಿಂತಿರುಗಿ ಬರುವವರೆಗೆ ತಾಯಂದಿರು ಪಡುವ ಆತಂಕವನ್ನು ಯಾರು ಅರ್ಥ ಮಾಡಿಕೊಳ್ತಾರೆ?
ನಾನಿಲ್ಲ ನಾನಿಲ್ಲವೇನು ಹೇಳಿದರೆ ಹಬ್ಬ ಎಲ್ಲ ನೆಗೆಟಿವ್ ಯೋಚನೆಗಳೇ ನಿನಗೆ. ನಾನು ಯಾವ ರೀತಿ ಎಚ್ಚರಿಕೆ ವಹಿಸಬೇಕೋ ನನಗೂ ಗೊತ್ತಿದೆ. ಸೊಸೈಟಿ ಹಾಗಿದೆ ಎಂದು ಮನೆಯಲ್ಲೇ ಕುಳಿತರೆ ನನ್ನ ಕೆರಿಯರ್ ಏನು ಮಾಡಲಿ? ನಾನು ನಿನ್ನ ಹಾಗೆ ಅಡುಗೆ ಮಾಡಿಕೊಂಡು ಪಾತ್ರೆ ತೊಳೆದುಕೊಂಡಿರಲೇ? ಸಿಡುಕಿದಳು ಕೃತಿ. ಕಾಲೇಜಿಗೆ ಹೋಗು, ಓದು, ಕೆಲಸಕ್ಕೆ ಸೇರು. ಅಲ್ಲಿಯವರೆಗೂ ಸರಿ. ಸ್ನೇಹಿತರು, ಒಡನಾಟ, ಪಿಕ್ನಿಕ್ಗಳು, ಬರ್ತ್ಡೇ ಪಾರ್ಟಿಗಳು ಇಂಥವು ನನಗೆ ಇಷ್ಟವಾಗೋಲ್ಲ ಅಂದರೆ ಏನಂದ್ಲು? ಇಷ್ಟವಾಗಬೇಕಾದದ್ದು ನನಗೆ, ನಿನಗಲ್ಲ ಎಂದು ಅಲಕ್ಷ್ಯದಿಂದ ಹೇಳಿದಳು. ಈಗ ಸ್ನೇಹಿತರೊಂದಿಗೆ ಗೋವಾಗೆ ಹೋಗಿದ್ದಾಳೆ. ಸ್ನೇಹಿತರಿಂದ ಸ್ನೇಹಿತರೆಂದರೆ ಕೇವಲ ಹುಡುಗಿಯರೇ ಅಲ್ಲ, ಗಂಡು ಹುಡುಗರೂ ಇದ್ದಾರೆ. ನೀನೆಲ್ಲೂ ಹೋಗಬೇಕಾಗಿಲ್ಲ, ಹೋದರೆ ಕಾಲು ಮುರಿತೀನಿ ಎಂದನೆಂದು ನನ್ನ ಮೇಲೆ ಅವಳಿಗೆ ಕುತ್ತಿಗೆಯವರೆಗೆ ಕೋಪ ಬಂದಿತ್ತು. ನಾಲ್ಕು ದಿನಗಳಿಂದ ಮಾತನಾಡಲಿಲ್ಲ. ಸಂಜೆ ಅವರು ಮನೆಗೆ ಬರುತ್ತಲೇ ನೋವಿನಿಂದ ಎಲ್ಲವನ್ನೂ ಹೇಳಿದೆ. ನೋಡಿದ್ರ ನಿಮ್ಮ ಮಗಳು ಹೊರಡುವಾಗಲೂ ಮಾತನಾಡದೆ ಹೋಗಿದ್ದಾಳೆ. ನಾನು ಬೇಡವೆಂದರೂ ಹೋಗಿದ್ದೇ ಅಲ್ಲದೆ ನನ್ನ ಮೇಲೆ ಕೋಪಿಸಿಕೊಂಡು ಹೋಗಿದ್ದಾಳೆ. ನಾನೇನೆಂದೆ ನಂದೆ ಸಿಕ್ಕಿದವರೊಂದಿಗೆಲ್ಲ ಎಲ್ಲೆಂದರಲ್ಲಿ ಹೋಗಬೇಡವೆಂದೇ ತಪ್ಪೇ? ಅದಕ್ಕಿಷ್ಟು ರಾಧಾಂತ ಮಾಡುವುದೇ? ತಾಯಿಯೊಂದಿಗೆ ಮಾತನಾಡುವುದನ್ನು ಯಾರಾದರೂ ಬಿಡ್ತಾರೆ? ಅವರು ನಗು ನಗುತ್ತಾ, ಜೆ ಜೀನ್ಸ್ ಎಲ್ಲಿ ಹೋಗುತ್ತೆ ಹೇಳು? ನೀನೇನು ಮಾಡಿದ್ದೆ? ನಿನಕ್ಕಿಂತಲೂ ನಿನ್ನ ಮಗಳೇನು ತಪ್ಪು ಮಾಡಿಲ್ಲ ಎಂದರು. ಬೆಚ್ಚಿದೆ. ಹೌದು, ನಾನೇನು ಮಾಡಿದೆ? ಒಮ್ಮೆಲೆ ನನ್ನ ಶಕ್ತಿ ಹುಡುಗಿ ಹೋಯಿತು. ಮನಸ್ಸು ಇಪ್ಪತ್ತೈದು ವರ್ಷಗಳ ಹಿಂದೆ ಸರಿಯಿತು. ನಾನು ಅಮ್ಮನೊಂದಿಗೆ ಹೆಚ್ಚು ಕಡಿಮೆ ಮೂರು ವರ್ಷ ಮಾತನಾಡಿರಲಿಲ್ಲ. ಅಷ್ಟರಲ್ಲಿ ಅಮ್ಮ ಅನಾರೋಗ್ಯದಿಂದ, ಮನೋವ್ಯಥೆಯಿಂದ ಅಮ್ಮನಿಗೂ ನನಗೂ ನಡುವೆ ಏರ್ಪಟ್ಟಿದ್ದ ಅಗಾಧ ಅಂತರ ಕೊನೆಗೆ ಅಮ್ಮನನ್ನು ನನ್ನಿಂದ ಶಾಶ್ವತವಾಗಿ ದೂರ ಮಾಡಿತ್ತು. ಕೊನೆಯ ದಿನಗಳಲ್ಲಿ ಅಮ್ಮ ಬಲವಂತದಿಂದ ಶಕ್ತಿಯನ್ನೆಲ್ಲ ಕೂಡಿಟ್ಟುಕೊಂಡು ನನಗೆ ಹೇಳಿದ ಮಾತುಗಳಿನ್ನೂ ನೆನಪಿದೆ. ಆ ಮಾತುಗಳು ಇಂದಿಗೂ ನನ್ನೆದೆಗೆ ಶೂಲ ಚುಚ್ಚುವಂತಿರುತ್ತದೆ. ನಾನೇನು ಮಾಡಿದರೂ ನಿನ್ನ ಕ್ಷೇಮಕ್ಕಾಗಿ, ನಿನ್ನ ಸುಖಕ್ಕಾಗಿ ಮಾಡಿದೆ ಸ್ವರ್ಣ. ನೀನು ನನ್ನ ಶತ್ರುವಲ್ಲಮ್ಮ. ಅಮ್ಮನ ಧ್ವನಿ ಕಿವಿಯಲ್ಲಿ ಗುಂಗುಟ್ಟುತ್ತಿತ್ತು. ನನ್ನ ಯೋಚನೆಗಳು ಕಳೆದು ಹೋದ ಕಾಲದ ಹಿಂದೆ ಓಡಿದವು. ಹನ್ನೆರಡು ವರ್ಷಗಳು ಕಳೆಯವರೆಗೆ ಯಾವುದೇ ಕಟ್ಟುಪಾಡುಗಳು ಇರದಿದ್ದ ನನ್ನ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಅನೇಕ ನಿಯಮಗಳು ಸುತ್ತುವರೆದಿದ್ದವು. ನಾನು ರಜಸ್ವಲೆಯಾದ ಹೊಸದರಲ್ಲಿ ಅಮ್ಮನ ನಡವಳಿಕೆಯಲ್ಲಿ ವಿಚಿತ್ರವಾದ ಬದಲಾವಣೆಗಳು ಬಂದವು. ಅಣ್ಣ ಮನೆಯಲ್ಲಿ ಇರದಿರುವಾಗ ಹಾಲು ಮೊಸರು ತರುವುದಕ್ಕೆ ಅಮ್ಮ ನನ್ನನ್ನು ಕಳಿಸುತ್ತಿದ್ದಳು. ಆದರೆ ಋತುಮತಿಯಾದ ನಂತರ ನನ್ನ ಬಿಟ್ಟು ಪಕ್ಕದ ಮನೆಯ ರಾಜುವನ್ನು ಬೇಡಿಕೊಂಡು ಕಳಿಸುವುದು ಆಶ್ಚರ್ಯ ತರಿಸಿತ್ತು. ಸ್ಕೂಲ್ಗೆ ಬಿಟ್ಟು ಮತ್ತೆಲ್ಲೂ ಒಂಟಿಯಾಗಿ ಕಳುಹಿಸದೇ ಇರುವುದು ಮತ್ತೊಂದು ಆಶ್ಚರ್ಯ. ಎಂದಾದರೂ ನೋಟ್ಸ್ ಬೇಕಮ್ಮ, ನನ್ನ ಫ್ರೆಂಡ್ಸ್ ಹತ್ತಿರ ತಂದುಕೊಡ್ತೀನಿ ಅಂದರೆ ಅಣ್ಣನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು ಎನ್ನುತ್ತಿದ್ದಳು. ಎಂದೂ ಇಲ್ಲದು ಈಗ ಅಣ್ಣನ ಜೊತೆ ಏಕೆ? ಇದಕ್ಕೂ ಮೊದಲು ಇಲ್ಲದ ಕಟ್ಟುಪಾಡುಗಳನ್ನು ಈಗ ಹೊಸದಾಗಿ ನನ್ನ ಮೇಲೆ ಹೇರುತ್ತಿರುವುದೇಕೆ? ಪಕ್ಕದ ಮನೆಯ ಸುಜಾತ ಮತ್ತವಳ ಗಂಡನೊಂದಿಗೆ ಕುಳಿತು ಮಾತನಾಡುತ್ತಿದ್ದರೆ ಕಣ್ಣು ಕೆಂಪಾಗಿಸಿಕೊಂಡು ನೋಡಿದ್ದೇ ಅಲ್ಲದೆ ಒಳಗೆ ಹೋಗಿ ಸ್ವರ್ಣ ಎಂದು ಜೋರಾಗಿ ಕೂಗಿ ನಾನು ಒಳಗೆ ಹೋಗುತ್ತಲೇ ನನ್ನ ಮೇಲೆ ಕೋಪಿಸಿಕೊಂಡಿದ್ದಳು. ನಿನಗೇನಾದರೂ ಬುದ್ಧಿಗಿದ್ದಿ ಇದೆ? ಅವರ ಮುಂದೆ ಹಲ್ಲು ಕಿರಿದುಕೊಂಡು ಮಾತನಾಡುವುದಕ್ಕೆ?
ಇನ್ನೊಂದು ಬಾರಿ ಹಾಗೇನಾದರೂ ನೋಡಿದ್ರೆ ಕೊಂದು ಹಾಕ್ತೀನಿ, ಹುಷಾರ್, ಮೈ ಮೇಲೆ ಜ್ಞಾನವಿರಲಿ ಎನ್ನುತ್ತಾ ಗಟ್ಟಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಳು. ನನಗೆ ತುಂಬ ಬೇಸರವಾಗಿತ್ತು. ಇದೇನು, ಇದಕ್ಕೂ ಮೊದಲು ಅನೇಕ ಬಾರಿ ಸುಜಾತಳೊಂದಿಗೆ ಅವಳ ಗಂಡನೊಂದಿಗೆ ಬೇಕಾದಷ್ಟು ಮಾತನಾಡಿದ್ದೆ. ಆತ ಸ್ಕೂಟರ್ನಲ್ಲಿ ಎಷ್ಟೋ ಬಾರಿ ಶಾಲೆಗೆ ಬಿಟ್ಟಿದ್ದರು. ಹಾಗೇನೂ ಮಾತನಾಡದ ಅಮ್ಮ ಈಗ ಹೀಗೆನ್ನುತ್ತಿದ್ದಾಳೇಕೆ? ಅಮ್ಮನಿಗೇನಾಗಿದೆ? ಒಮ್ಮೆ ನಮ್ಮ ಮನೆಗೆ ಅಜ್ಜಿಯ ಊರಿನಿಂದ ಒಬ್ಬ ಯುವಕ ಅಜ್ಜಿ ಕಳಿಸಿದ ತಿಂಡಿ ತಿನಿಸುಗಳನ್ನು ಮತ್ತು ಕೆಲವು ಸಾಮಾನುಗಳನ್ನು ತಂದುಕೊಡಲು ಬಂದ. ನಾನು ಆಗ ವರಂಡದಲ್ಲಿ ಕುಳಿತು ನನ್ನ ಸ್ನೇಹಿತೆ ವಿಶಾಲಿಯೊಂದಿಗೆ ಚೌಕಾಬಾರ ಆಟವಾಡುತ್ತಿದ್ದೆ. ಅಮ್ಮ ಒಳಗಡೆ ಅಂಗಳದಲ್ಲಿ ಒಣಮೆಣಸಿನಕಾಯಿಗಳನ್ನು ಬಿಸಿಲಿನಲ್ಲಿ ಒಣಗಿಸುತ್ತಾ ಯಾವುದೋ ಕಾದಂಬರಿ ಓದುತ್ತಿದ್ದಳು. ವರಂಡಕ್ಕೆ ಗ್ರಿಲ್ ಬಾಗಿಲು ಇರುತ್ತದೆ. ಆ ಗ್ರಿಲ್ಗೆ ಮನಿ ಪ್ಲಾಂಟ್, ಇನ್ನೂ ಒಂದು ಹೂವಿನ ಬಳ್ಳಿ ಸುತ್ತಿಕೊಂಡಿರುವುದರಿಂದ ವರಂಡ ತುಂಬ ತಂಪಾಗಿತ್ತು. ಆತ ನಮ್ಮ ಗೇಟು ತೆರೆದುಕೊಂಡು ಕೈಯಲ್ಲಿ ಅಡ್ರೆಸ್ ಕಾಗದದೊಂದಿಗೆ ಗೇಟಿನಲ್ಲಿ ಅಡಿಯಿರಿಸುತ್ತಲೇ ಮನೆಯ ಪರಿಸರವನ್ನೆಲ್ಲ ನೋಡುತ್ತಾ ಗ್ರಿಲ್ ಬಾಗಿಲು ಬಳಿ ಬಂದ. ನಾನು ವಿಶಾಲಿ ಆಟದಲ್ಲಿ ಮುಳುಗಿತ್ತಾ ಮುಳುಗಿ ಆತ ಬಂದಿದ್ದನ್ನು ಗಮನಿಸಲಿಲ್ಲ. ಆತ ಗ್ರಿಲ್ ಡೋರ್ನ ಮೇಲೆ ಶಬ್ದ ಮಾಡ್ತಾ, ಏನ್ರಿ ಏನ್ರಿ, ಯಾರಾದರೂ ಮನೇಲಿದ್ದೀರಾ ಎಂದು ಕೂಗಿದಾಗ ತಲೆ ಎತ್ತಿ ನೋಡಿದೆವು. ಸಡಿಲವಾದ ಪ್ಯಾಂಟ್, ಅದಕ್ಕಿಂತಲೂ ಶರ್ಟ್ ಸಡಿಲವಾಗಿತ್ತು. ತಲೆಯ ತುಂಬ ಎಣ್ಣೆ ಹಚ್ಚಿಕೊಂಡು ಹಿಂದಕ್ಕೆತ್ತಿ ಬಾಚಿರುವ ಕ್ರಾಫ್, ಐದಡಿ ಎತ್ತರ, ತುಂಬ ಸಣ್ಣಗೆ, ಅಷ್ಟು ಕಪ್ಪು ಅಲ್ಲದ ಬಿಳುಪು ಅಲ್ಲದ ಮೈಬಣ್ಣದೊಂದಿಗೆ ನಿಂತು ನೋಡುತ್ತಿದ್ದ. ನಾನು ತಟ್ಟನೆ ಎದ್ದು ಗ್ರಿಲ್ ಡೋರ್ ತೆರೆದು ಯಾರು ಬೇಕು ಎಂದೆ. ಸೀತಮ್ಮನವರ ಮನೆ ಇದೇನೆ ಎಂದು ಕೇಳಿದೆ. ಹೌದು, ನಮ್ಮನೆ ಹೆಸರೇ ಸೀತಮ್ಮ ಎಂದೆ. ಆತನ ಮಾತು ಪೂರ್ತಿಯಾಗುವುದರೊಳಗೆ ಜೋರಾಗಿ ಅಮ್ಮನನ್ನು ಕೂಗಿದೆ. ಅಮ್ಮ, ಅಜ್ಜಿಯ ಊರಿನಿಂದ ಯಾರೋ ಬಂದಿದ್ದಾರೆ ಎಂದೆ. ನನ್ನ ಕೂಗಾಟ ಕೇಳಿ ಅಮ್ಮ ಸರಸರನೆ ಹೊರಬಂದು, ಏನೇ ಅದು ಜೋರಾಗಿ ಕಿರುಚಿದ್ದು ಬೇಸರದಿಂದ ಕೇಳಿದಳು. ಅಲ್ನೋಡು, ಯಾರೋ ಬಂದಿದ್ದಾರೆ ಎಂದೆ. ಅಮ್ಮ ಆತನತ್ತ ನೋಡಿ ನಮ್ಮನ್ನು ನೋಡ್ತಾ, ನೀವಿಬ್ಬರು ಒಳಗೋಗಿ ಎಂದಳು. ನಾವಿಬ್ಬರು ಅಮ್ಮನ ಮೇಲೆ ಸಿಡುಕುತ್ತಾ ಒಳಗೆ ಹೋದೆವು. ಅಮ್ಮ ಆತನೊಂದಿಗೆ ಮಾತನಾಡುತ್ತಿರುವುದು ನಮಗೆ ಕೇಳಿಸಿತ್ತು. ಆಟವಾಡುತ್ತಲೇ ಅವರ ಮಾತನ್ನು ಕೇಳಿಸಿಕೊಳ್ಳುತ್ತಾ ಅಜ್ಜಿ ಏನೇನು ಕಳಿಸಿದಾಳೋ ಎಂದು ಬಗ್ಗಿ ನೋಡಿದೆ. ಅಮ್ಮ ಚೀಲವನ್ನು ಒಳಗೆ ತಂದಳು. ಅದರಿಂದ ಎರಡು ಕಜ್ಜಾಯಗಳನ್ನು ಹೊರತೆಗೆದು ನಮ್ಮಿಬ್ಬರಿಗೂ ಕೊಟ್ಟು ಅಡುಗೆ ಮನೆಯೊಳಗೆ ಹೋದಳು. ಬಹುಶಃ ಕಾಪಿ ತರಲು ಹೋಗಿರಬೇಕೆ ಎಂದುಕೊಂಡು ನಾನು ವಿಶಾಲಿ ಆತ ಕುಳಿತ ಕಡೆಗೆ ನೋಡಿದೆವು. ವಿಶಾಲಿ ನನ್ನ ಕಿವಿಯಲ್ಲಿ, ಚೆನ್ನಾಗಿದ್ದಾನೆ ಕಣೆ, ಪ್ಯಾಂಟ್ ಶರ್ಟ್ ಸರಿಯಾಗಿರುವುದನ್ನು ಹಾಕಿಕೊಂಡ್ರೆ ಚೆನ್ನಾಗಿದ್ದಾನೆ ಅನಿಸುತ್ತೆ ಎಂದಳು. ನಾನು ಹೌದು ಎನ್ನುವಂತೆ ತಲೆಯಾಡಿಸಿದೆ. ನಾವಿಬ್ಬರೂ ಆತನ ಬಳಿ ಮಾತಾಡ ಮಾತನಾಡಬೇಕೆಂದು ಸ್ವಲ್ಪ ಹೊತ್ತು ಹಳ್ಳಿಯ ಬಗ್ಗೆ ಕೇಳಿ ಅವನನ್ನು ಸ್ವಲ್ಪ ಆಟವಾಡಿಸಬೇಕೆಂದುಕೊಂಡೆವು. ಆದರೆ ಆಗಲಿಲ್ಲ. ಜೊತೆಗೆ ನಾವು ಬಗ್ಗಿ ನೋಡುತ್ತಿದ್ದರಿಂದ ಅಮ್ಮ ಇಷ್ಟ ಬಂದಂತೆ ನಮ್ಮನ್ನು ಬೈದಳು. ಆತ ಬಂದಾಗಿನಿಂದ ಹೊರಡುವವರೆಗೆ ನನ್ನನ್ನು ಒಳಗಿನಿಂದ ವರಂಡದೊಳಗೆ ಬರಕೂಡಲಿಲ್ಲ. ಏಕೆ ಹಾಗೆ? ಆ ಪ್ರಶ್ನೆ ಈ ರೀತಿ ಪ್ರಾರಂಭವಾಗಿ ಬಹಳ ದೊಡ್ಡ ಪ್ರಶ್ನೆಯಾಗಿ ನನ್ನೆದುರಿಗೆ ಬಂದು ನಿಂತಿತ್ತು. ಅಮ್ಮನಿಗೂ ನನಗೂ ನಡುವೆ ದೊಡ್ಡ ಅಂತರ ಸೃಷ್ಟಿಸಿದ ಆ ಸಂಘಟನೆ ನಡೆಯದಿದ್ದರೆ ಇಂದು ನನಗೆ ಯಾವ ನೋವು ಇರುತ್ತಿರಲಿಲ್ಲ. ಸ್ವರ್ಣ ಇವರ ಕೂಗಿನಿಂದ ಈ ಲೋಕಕ್ಕೆ ಬಂದೆ. ಏನು ಹೀಗೆ ನಿಂತೆ? ಸುಮ್ಮನೆ ಹುಚ್ಚು ಯೋಚನೆಗಳನ್ನು ಮಾಡಿ ಬಿ ಪಿ ತಂದುಕೊಳ್ಳಬೇಡ. ಓದುತ್ತಿರುವ ಮಕ್ಕಳಿಗೆ ನಾವೇನು ಹೇಳಬೇಕಾಗಿಲ್ಲ. ಅವರಿಗೆ ಯಾರೊಂದಿಗೆ ಯಾವ ರೀತಿ ಬಿಹೇವ್ ಮಾಡಬೇಕು, ಅವರನ್ನವರು ಯಾವ ರೀತಿ ರಕ್ಷಿಸಿಕೊಳ್ಳಬೇಕು ಚೆನ್ನಾಗಿ ಗೊತ್ತು. ಹೋಗಿ ಕಾಪಿ ತಗೊಂಬಾ.
ಅಚೇತನಳಂತೆ ನಡೆಯುತ್ತಾ ಅಡುಗೆ ಮನೆಯೊಳಗೆ ಹೋದೆ. ನಿಜವೇ, ಆಧುನಿಕ ಯುವಕ ಯುವತಿಯರಿಗೆ ಆತ್ಮರಕ್ಷಣೆಯ ವಿಧಾನ ಗೊತ್ತೇ? ಹೇಗೆ ಗೊತ್ತಿದ್ದರೆ ಇಷ್ಟೊಂದು ಅತ್ಯಾಚಾರಗಳು ಘೋರಗಳು ಏಕೆ ನಡೆಯುತ್ತಿವೆ? ಅವರಿಗೆ ಕಾಪಿ ಕೊಟ್ಟು ಕೋಣೆಗೆ ಹೋಗಿ ಮಲಗಿದೆ. ಆದರೆ ಯೋಚನೆಗಳು ನನ್ನನ್ನು ಬಿಡಲಿಲ್ಲ. ಆ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದು ಅತ್ಯಾಚಾರಗಳು ನಡೆದಿವೆ. ಪರಿಚಯಸ್ಥರು, ಸ್ನೇಹಿತರು ಯಾರಾದರೂ ದೌರ್ಜನ್ಯಗಳನ್ನು ಮಾಡುತ್ತಿದ್ದರೆ ಆದರೂ ಅಮ್ಮ ನನ್ನ ಬಗೆಗೆ ಎಷ್ಟು ಕಠಿಣವಾಗಿ ವ್ಯವಹರಿಸಿದ್ದಾಳೆ. ನಾನು ಹತ್ತನೇ ತರಗತಿಗೆ ಬಂದು ಒಂದೆರಡು ಮೂರು ತಿಂಗಳಿಗೆ ನನ್ನ ಹಿಂದೆ ಒಬ್ಬ ಹುಡುಗ ಪ್ರತಿದಿನವೂ ಶಾಲೆಯಿಂದ ಮನೆಯವರೆಗೆ ನನ್ನನ್ನು ಫಾಲೋ ಮಾಡುತ್ತಿದ್ದ. ಅದನ್ನು ನಾನು ಗಮನಿಸಿರಲಿಲ್ಲ. ಆದರೆ ವಿಶಾಲಿ ಗಮನಿಸಿದ್ದಳು. ನಮ್ಮ ಶಾಲೆ ಮನೆಯ ಬಳಿಯಲ್ಲಿ ಇತ್ತು. ನಡೆದೇ ಹೋಗುತ್ತಿದ್ದೆವು. ಒಂದು ದಿನ ಶಾಲೆಯಿಂದ ಹಿಂತಿರುವಾಗ ನನ್ನ ಕಿವಿಯಲ್ಲಿ ವಿಶಾಲಿ ಗುಟ್ಟಾಗಿ, ನಿಧಾನವಾಗಿ ಹಿಂತಿರುಗಿ ನೋಡು, ಅವನು ದಿನವೂ ನಮ್ಮನ್ನು ಫಾಲೋ ಮಾಡ್ತಿದ್ದಾನೆ, ನಾನು ಒಂದು ವಾರದಿಂದ ಗಮನಿಸ್ತಿದ್ದೇನೆ, ನಿನ್ನನ್ನೇ ನೋಡ್ತಿದ್ದಾನೆ ಹೇಳಿದಳು. ಮಾತು ನನಗೆ ಭಯವನ್ನುಂಟು ಮಾಡಬೇಕಿತ್ತು. ಆದರೆ ಆ ರೀತಿ ಏನೂ ಆಗಲಿಲ್ಲ. ಕುತೂಹಲದಿಂದ ಹಿಂತಿರುಗಿ ನೋಡಿದೆ. ಸಣ್ಣಗೆ ಉದ್ದವಾಗಿ ಈಚಲು ಮರದಂತೆ ಇದ್ದ ಹುಡುಗ ಕಂಡು ಬಂದ. ನಾನು ನೋಡುತ್ತಲೇ ಕೆಲಸವಿರುವಂತೆ ಹಿಂದೆ ತಿರುಗಿ ನೋಡಿದ. ನನ್ನಲ್ಲಿ ತಮಾಷೆಯ ಅನುಭವ ಉಂಟಾಯಿತು. ಒಬ್ಬ ಹುಡುಗ ನನ್ನನ್ನು ಗಮನಿಸುತ್ತಿದ್ದಾನೆ, ನನಗಾಗಿ ಪ್ರತಿದಿನವೂ ನನ್ನ ಹಿಂದೆ ಬರುತ್ತಿದ್ದಾನೆಂದರೆ ಆ ಥ್ರಿಲ್ಲಿಂಗ್ ಬೇರೆ ಅಲ್ವೇ? ಅದಕ್ಕೆ ಮರುದಿನದಿಂದ ನಾನು ಮತ್ತಷ್ಟು ಶ್ರದ್ಧೆಯಿಂದ ಅಲಂಕರಿಸಿಕೊಂಡು ಆತ ನಮ್ಮ ಹಿಂದೆ ಬರುತ್ತಿದ್ದಾನೋ ಇಲ್ಲವೋ ಎಂದು ಗಮನಿಸಲಾರಂಭಿಸಿದೆ. ನಿಧಾನವಾಗಿ ಆತನೊಂದಿಗೆ ಪರಿಚಯವಾಯಿತು. ವಿಶಾಲಿಗೆ ತಿಳಿಯದಂತೆ ನಾವಿಬ್ಬರೂ ಪಾರ್ಕ್ನಲ್ಲಿ ಸುತ್ತಲೂ ತಿರುಗುವುದು, ಪೊದೆಗಳ ಮರೆಯಲ್ಲಿ ಕುಳಿತುಕೊಳ್ಳುವುದು, ಸ್ಕೂಲಿಗೆ ಚಕ್ಕರ ಹೊಡೆದು ಮಾರ್ನಿಂಗ್ ಸಿನಿಮಾಗಳನ್ನು ನೋಡುವುದು ಮುಂದುವರಿಯಿತು. ಆದರೆ ಇದ್ದಕ್ಕಿದ್ದಂತೆ ಪ್ರಳಯ ಬಂತು. ವಿಶಾಲಿಗೆ ಅನುಮಾನ ಬಂತು. ನಾನು ಮನೆಗೆ ಹೋಗುತ್ತೇನೆಂದು ಹೇಳಿ ಸ್ಕೂಲ್ ಬಿಟ್ಟು ಆತನನ್ನು ಭೇಟಿಯಾಗುತ್ತಿರುವುದು ಮನೆಯಲ್ಲಿ ಅಮ್ಮನಿಗೆ ಹೇಳಿಬಿಟ್ಟಳು. ಅಪ್ಪ ಅಮ್ಮನಿಗೆ ಹೇಳಿದರು, ಅಪ್ಪ ಅಣ್ಣನಿಗೆ ಹೇಳಿದರು. ಎಲ್ಲರೂ ಸೇರಿ ನನ್ನನ್ನು ಇಷ್ಟ ಬಂದಂತೆ ಹೊಡೆದರು. ಅದಕ್ಕೆ ಜೊತೆಯಾಗಿ ನಾನು ಟೆಂತ್ ಫೈಲಾದೆ. ಅಮ್ಮ ಅಳುತ್ತಾ ಗಲಾಟೆ ಮಾಡಿದಳು. ನನ್ನ ಓದು ನಿಂತು ಹೋಯಿತು. ಹೊರಗಡೆ ತಿರುಗಾಡುವುದನ್ನು ನಿಷೇಧಿಸಲಾಗಿತ್ತು. ಅಮ್ಮ ಮನೆಗೆಲಸಗಳನ್ನು ಒಪ್ಪಿಸಿದಳು. ಪ್ರತಿದಿನವೂ ಮನೆಯ ಕಸಗುಡಿಸುವುದು, ಮನೆಯ ಮನೆ ಒರೆಸುವುದು, ಪಾತ್ರೆ ತೊಳೆಯುವುದು, ಬಟ್ಟೆ ಒಗೆಯುವುದು. ನನಗೆ ಕಣ್ಣೀರೊಂದೇ ಉಳಿಯಿತು. ಆತನೊಂದಿಗೆ ಮಾತನಾಡುವುದಕ್ಕೆ, ಅವನ ಸ್ಪರ್ಶಕ್ಕಾಗಿ ನನ್ನ ಮನಸ್ಸು ಹಾತೊರೆಯುತ್ತಿತ್ತು. ಒಂದು ದಿನ ನಡೆಯಬಾರದಂಥ ಘಟನೆ ನಡೆಯಿತು. ನಾನು ನನ್ನ ದಾವಣಿಯ ಮೇಲೆ ಎಂಬ್ರಾಯ್ಡರ್ ಮಾಡಿಕೊಳ್ಳುತ್ತಿದ್ದೆ. ಅಮ್ಮ ನನ್ನ ಬಳಿಯಲ್ಲಿ ಮಲಗಿದ್ದಳು. ಗ್ರಿಲ್ ಬಾಗಿಲ ಮೇಲೆ ಶಬ್ದವಾಯಿತು. ನಾನು ಬಗ್ಗಿ ನೋಡಿದೆ. ಅವನೇ. ನನ್ನೆದೆ ಬಡಿತ ನಿಂತು ಹೋಗಿತ್ತು. ಅವನು ಬಂದದ್ದೇಕೆ? ನಾನು ಕಾಣಿಸದೇ ಇದ್ದುದರಿಂದ ಗಾಬರಿಗೊಂಡು ಸಾಹಸ ಮಾಡಿ ಮನೆಗೆ ಬಂದು ಬಿಟ್ಟಿದ್ದ. ನನ್ನ ಅಣುವಣುವಿನಲ್ಲೂ ಅವನ ಮೇಲೆ ಪ್ರೇಮ ತುಂಬಿತ್ತು. ನಾನು ಮೇಲೇಳುವ ಮೊದಲೇ ಭೂಮಿ ಕಂಪಿಸಿತು. ಅಮ್ಮನ ಕಣ್ಣುಗಳು ಬೆಂಕಿಯನ್ನುಗುಳುತ್ತಿದ್ದವು. ಗ್ರಿಲ್ ಬಾಗಿಲು ತೆರೆದುಕೊಂಡಿದ್ದು, ಅಮ್ಮನ ಕೈ ಅವನ ಕೆನ್ನೆಯನ್ನು ಬಲವಾಗಿ ತಾಕಿದ್ದು ಅಷ್ಟೇ ನೆನಪಿತ್ತು. ಕಣ್ಣು ಸುತ್ತಿ ಬಂದು ನೆಲಕೊರಗಿದೆ. ಎಚ್ಚರವಾಗುವಷ್ಟರಲ್ಲಿ ಅಮ್ಮ, ಅಪ್ಪ, ಅಣ್ಣನ ನಡುವೆ ನಾನಿದ್ದೆ. ಎಲ್ಲರ ಮುಖಗಳು ತುಂಬಾ ಗಂಭೀರವಾಗಿದ್ದವು. ಇನ್ನು ಇವಳನ್ನು ಕಾಯಕ್ಕೆ ನನ್ನಿಂದಾಗಲ್ಲ. ನನ್ನ ಮಾತು ಕೇಳಿ ಮೊದಲು ಮದುವೆ ರೆಡಿ ಮಾಡಿ. ಇನ್ನು ಹದಿನೆಂಟು ವರ್ಷಗಳು ಆಗಿಲ್ಲ, ಏನು ಮಾಡಲಿ, ಕಾನೂನು ಒಪ್ಪಲ್ಲ, ಅಪ್ಪನ ಅಸಹಾಯಕತೆಯಿಂದ ಹೇಳುತ್ತಿದ್ದರು.
ಕಾನೂನು ಇಲ್ಲ ಗೀನೂನು ಇಲ್ಲ, ನನ್ನ ಮಗಳ ಮದುವೆನೇ ನಾನು ಯಾವಾಗ ಬೇಕಾದರೂ ಮಾಡ್ತೀನಿ, ಅದ್ಯಾರು ಕೇಳ್ತಾರೆ? ಮಧ್ಯದಲ್ಲಿ ಕಾನೂನು ಏನು ಮಾಡುತ್ತೆ? ನಾಳೆ ಇವಳು ಕಾಲು ಜಾರಿದರೆ ಕಾನೂನು ಕಾಪಾಡುತ್ತಾ? ಇವಳನ್ನು ಅಜ್ಜಿ ಮನೆಗೆ ಕಳಿಸಿಬಿಡೋಣ, ಎರಡು ವರ್ಷ ಅಲ್ಲೇ ಇರಲಿ, ಹೊಲಿಗೆನಾದರೂ ಕಲಿತಾಳೆ, ಆಮೇಲೆ ಮದುವೆ ಮಾಡೋಣ ಎಂದು ಅಣ್ಣ ಹೇಳಿದ ತೀರ್ಮಾನವೇ ಕೊನೆಯಾಯಿತು. ಎರಡು ದಿನಗಳಲ್ಲಿ ಅಮ್ಮ ನನ್ನನ್ನು ಅಜ್ಜಿಯ ಮನೆಗೆ ಕರೆದೊಯ್ದರು. ಆಮೇಲೆ ನಾನು ಅಮ್ಮನೊಂದಿಗೆ ಒಂದು ಹತ್ತು ದಿನಗಳು ಒಟ್ಟಿಗೆ ಇರಲಿಲ್ಲ. ಹಬ್ಬಗಳು ಬಂದರೆ ಅಜ್ಜಿಯು ನನ್ನ ಜೊತೆಗೆ ಬಂದು ಪುನಃ ನನ್ನನ್ನು ಕರೆದೊಯ್ಯುತ್ತಿದ್ದಳು. ಸಂಕ್ರಾಂತಿ, ಯುಗಾದಿ ಹಬ್ಬಗಳೆಲ್ಲ ಅಜ್ಜಿಯ ಮನೆಯಲ್ಲೇ ಆಗುತ್ತಿತ್ತು. ಎರಡು ವರ್ಷಗಳ ನಂತರ ನನ್ನ ಮದುವೆಯಾಗಿ ಹೋಯಿತು. ಮದುವೆಯಾದ ನಂತರ ಒಮ್ಮೆಯೂ ತವರು ಮನೆಗೆ ಹೋಗಿರಲಿಲ್ಲ, ಹೋಗಬೇಕೆಂದು ಅನಿಸಲಿಲ್ಲ. ಕೊನೆಗೆ ಕೃತಿಯ ಡೆಲಿವರಿಯ ಸಮಯದಲ್ಲೂ ಅಮ್ಮನನ್ನು ನಿರಾಕರಿಸುವಷ್ಟು ಅಮ್ಮನನ್ನು ದ್ವೇಷಿಸಿದೆ. ಇಷ್ಟೇನೆ, ಪ್ರತಿಯೊಬ್ಬ ತಾಯಿಯು ತನ್ನ ಮಗಳ ಕ್ಷೇಮಕ್ಕಾಗಿ ಕಾತರಿಸುವುದಿಷ್ಟೇ ಸಹಜವೋ? ಮಗಳು ತಾಯಿಯನ್ನು ಅಪಾರ್ಥ ಮಾಡಿಕೊಂಡು ದ್ವೇಷಿಸುವುದು ಸಹಜವೇನು? ಇನ್ನೂ ಯೋಚಿಸ್ತಿದ್ದೀಯಾ? ಮಲಗು ಸ್ವರ್ಣ, ಕೃತಿಗೇನೂ ಆಗೋಲ್ಲ, she will be safe ಎನ್ನುತ್ತಾ ಅವರು ನನ್ನ ಭುಜವನ್ನು ತಟ್ಟಿ ಧೈರ್ಯ ಹೇಳಿದರು. ಆದರೂ ತಾಯಿಯ ಮನಸ್ಸು ಕೇಳುವುದೇ? ಕೃತಿ ಗೋವಾಕ್ಕೆ ಹೋಗಿ ಎರಡು ದಿನಗಳಾಗಿವೆ, ಹೇಗಿದ್ದಾಳೋ? ಸ್ನೇಹಿತರು ನಿಜವಾಗಿ ಒಳ್ಳೆಯವರೇ? ಕೊನೆ ಪಕ್ಷ ನಮಗೆ ಫೋನ್ ಮಾಡಲಿಲ್ಲ. ದೇವರೇ, ನನ್ನ ಮಗಳಿಗೆ ಏನೂ ಆಗದೇ ಇರುವಂತೆ ನೋಡಿಕೊ. ಕೃತಿ ನೋಡ್ರಿ, ಒಂದು ಫೋನ್ ಮಾಡಿಲ್ಲ, ಟೆನ್ಷನ್ ಆಗ್ತಿದೆ ಎಂದು ಇವರಿಗೆ ಹೇಳಿದೆ. ಅದೇನೋ ನಿನಗೆ ಫೋನ್ ಮಾಡಿಲ್ವೇ? ನನಗೆ ಮಾಡಿದ್ಲು. ಸಾರಿ, ನಿನಗೂ ಫೋನ್ ಮಾಡಿ ಮಾಡೇ ಇರ್ತಾಳೆ ಅಂದ್ಕೊಂಡು ನಿನಗೆ ಹೇಳಲಿಲ್ಲ ಎಂದರು. ಇವರ ಮೇಲೆ ನಿಜವಾಗಿಯೂ ತುಂಬ ಕೋಪ ಬಂತು. ಮೊದಲೇ ಟೆನ್ಷನ್ ಪಡುತ್ತಿರುವ ನನಗೆ ಕೃತಿ ಫೋನ್ ಮಾಡಿದಲ್ಲ ಎಂದು ಹೇಳಬಾರ್ದೆ? ಆದರೂ ನನ್ನ ಮನಸ್ಸು ಹುಚ್ಚು ಹುಚ್ಚು ಯೋಚನೆಗಳಿಂದ ತುಂಬಿಕೊಂಡಿತ್ತು. ಇನ್ನು ಎರಡು ದಿನಗಳು ಕಳೆದವು. ಆ ದಿನ ಕೃತಿ ಬರುತ್ತಾ ಬರುತ್ತೇನೆಂದು ಏರ್ಪೋರ್ಟ್ನಿಂದ ಫೋನ್ ಮಾಡಿದ್ಲು. ಸದ್ಯ ಎಂದುಕೊಂಡು ಕೃತಿ ಮನೆಗೆ ಬಂದಳು. ಬರುತ್ತಲೇ ಬ್ಯಾಗ್ ಪಕ್ಕಕ್ಕೆಸೆದು ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಇನ್ನೂ ಕೋಪ ಕಡಿಮೆಯಾಗಿಲ್ಲ ಎಂದುಕೊಂಡೆ. ಸ್ವಲ್ಪ ಹೊತ್ತಿಗೆ ಅವಳೇ ಬಾಗಿಲು ತೆರೆದುಕೊಂಡು ಹೊರಬಂದಳು. ಊಟ ಮಾಡ್ತೀಯಾ ಎಂದು ಕೇಳಿದೆ. ತಲೆ ಎತ್ತಿ ನೋಡಿದಳು. ಕಣ್ತುಂಬ ನೀರು ತುಂಬಿತ್ತು. ನನ್ನ ತಾಯಿಯ ಮನಸ್ಸು ಒದ್ದಾಡಿತ್ತು. ಏನಾಯ್ತಮ್ಮ? ಹತ್ತಿರಕ್ಕೆ ಎಳೆದುಕೊಂಡೆ ಎನ್ನುತ್ತಾ ನನ್ನ ಎದೆಯಲ್ಲಿ ತಲೆಯನ್ನಿರಿಸಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ನನಗೆ ಗಾಬರಿ, ಏನು ನಡೆದಿರಬಹುದು? ಅಮ್ಮ, ನಾನು ಮೋಸ ಹೋದೆ. ದೀಪಕ್ ನನಗೆ ಮೋಸ ಮಾಡಿದ. ಪ್ರೇಮಿಸ್ತಿದ್ದಾನೆಂದು ಮದುವೆಯಾಗೋಣವೆಂದು ಹೇಳಿ ಗೋವಾಕ್ಕೆ ಕರೆದುಕೊಂಡು ಹೋಗಿ ನನ್ನ ಮೇಲೆ ಮುಗಿದೇ ಹೋಯಿತು ಅಂದುಕೊಂಡಂತೆಯೇ ಆಯಿತು. ಕೃತಿ ಹೇಳಿದ ಮಾತು ಕೇಳದೆ ಸ್ವಚ್ಛತೆ ಸ್ವಾತಂತ್ರ್ಯ ಎಂದು ತನ್ನ ನನ್ನ ಬಾಯಿ ಮುಚ್ಚಿಸಿ ಕೊನೆಗೆ ಎಂಥ ಕೆಲಸವಾಯಿತು. ಇವಳಿಗೆ ಮುಂದೆ ಮದುವೆ ಆಗುವುದೇ? ಇವಳ ಭವಿಷ್ಯವೇನು? ಅಯ್ಯೋ ಕೃತಿ, ಎಂಥ ಕೆಲಸವಾಯ್ತಲ್ಲೇ ಎನ್ನುತ್ತಿದ್ದ ನನಗೆ ಅಳುವಿನೊಂದಿಗೆ ಕೋಪವು ಬಂತು.
ಅವತ್ತಿನಿಂದಲೂ ಹೆಣ್ಣು ಹುಡುಗಿ ತಲೆ ಚಚ್ಚಿಕೊಂಡೆ. ಹೆಣ್ಣಿನಂತೆ ಇರು, ಗಂಡು ಹುಡುಗರೊಂದಿಗೆ ಇಷ್ಟ ಬಂದಂತೆ ಓಡಾಡಬೇಡವೆಂದು ಹೊಡೆದುಕೊಂಡೆ. ನನ್ನ ಮಾತು ಕೇಳಿದ್ಯಾ? ಹೀಗೇನು ಮಾಡುವುದು? ನಡೆಯಬಾರದು ನಡೆಯಿತು. ಬಾಳೆಎಲೆ ಮುಳ್ಳಿನ ಮೇಲೆ ಬಿದ್ದರೂ, ಮುಳ್ಳು ಬಾಳೆಎಲೆ ಮೇಲೆ ಬಿದ್ದರೂ ನಷ್ಟವಾಗುವುದು ಬಾಳೆಎಲೆಗೆ. ನನ್ನ ಮಾತಿಗೆ ಎಳ್ಳು ಕಾಳಿನಷ್ಟು ಬೆಲೆಯನ್ನಾದರೂ ಕೊಟ್ಯಾ? ಅಪ್ಪ ಮಗಳು ಮಾಡಬಾರದನ್ನೆಲ್ಲ ಮಾಡಿದ್ರಿ. ಒಂದಾಗಿ ಮನೆ ಮರ್ಯಾದೆ ಹೋಯಿತು. ನಿನ್ನ ಜೀವನವೇ ಸರ್ವನಾಶವಾಯಿತು. ಈಗ ನಿಮ್ಮಪ್ಪನನ್ನು ಕೇಳು ಏನು ಮಾಡುವುದಂತ. ಇಷ್ಟೆಲ್ಲ ನಡೆದ ನಂತರ ನಿನ್ನನ್ನು ಯಾರು ಮದುವೆ ಆಗ್ತಾರೆ? ಕೊನೆ ಪಕ್ಷ ಅವನು ಯಾರೆಂದು ಹೇಳು, ಅವನ ಅಡ್ರೆಸ್ ಕೊಡು. ನಿಮ್ಮಪ್ಪನನ್ನು ಕಳುಹಿಸಿ ಹೆದರಿಸಿಯೋ ಬೆದರಿಸಿಯೋ ಮದುವೆಗೆ ಒಪ್ಪಿಸಿ ಅಂತ ಹೇಳ್ತೀನಿ. ಉಕ್ಕಿ ಬರುತ್ತಿದ್ದ ದುಃಖವನ್ನು ತಡೆದುಕೊಂಡು ಹೇಳಿದೆ. ನನ್ನ ಮಾತುಗಳನ್ನು ತಡೆಯುತ್ತಾ ಜೋರಾಗಿ ಅಮ್ಮ ಸ್ಟಾಪ್ ಸ್ಟಾಪ್ ಎಂದು ಕೂಗಿದಳು. ಅವಳ ಕೂಗಿನಿಂದ ಬೆಚ್ಚಿ ಅವಳತ್ತ ನೋಡಿದೆ. ಬಾಳೆ ಎಲೆನೂ ಇಲ್ಲ, ಮುಳ್ಳೂ ಇಲ್ಲ. ಈ ಹಳೆ ಗಾದೆ ಹೇಳಬೇಡ. ಓ ಮೈ ಗಾಡ್, ಅವನು ನನ್ನನ್ನು ರೇಪ್ ಮಾಡಿದ ಅಂದ್ಕೊಂಡ್ಯಾ? ಅವನಿಗಂತ ಧೈರ್ಯವಿಲ್ಲ. ಪ್ರಯತ್ನಿಸಿದ್ದ. ನನ್ನ ಮೈ ಮುಟ್ಟಿದರೆ ಕೊಡ್ತೀನಿ ಎಂದೆ. ಹತ್ತಿರಕ್ಕೆ ಬಂದರೆ ಪೆಪ್ಪರ್ ಸ್ಪ್ರೇ ಹಾಕ್ತೀನಿ ಅಂದೆ. ಭಯಪಟ್ಟ. ನಾನು ಯಾನೇ ನಾನು ಯಾರೆಂದುಕೊಂಡೆ? ನಾನು ಕೃತಿ, ಧೈರ್ಯಕ್ಕೆ ಮತ್ತೊಂದು ಹೆಸರು. ಭಯಪಡುತ್ತಾ ಮನೆಯಲ್ಲಿ ಕುಳಿತಿದ್ದರೆ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್ ಅಂತರಿಕ್ಷಕ್ಕೆ ಹಾರುತ್ತಿರಲಿಲ್ಲ. ಭಯಪಡ್ತಾ ಇದ್ದರೆ ಮಲಾಲ ಎಂಬ ಹದಿನಾರು ವರ್ಷಗಳ ಹುಡುಗಿ ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಪಡೆಯುತ್ತಿರಲಿಲ್ಲ. ಯಾವ ಎಚ್ಚರಿಕೆಯನ್ನು ತೆಗೆದುಕೊಳ್ಳದೆ ಇಷ್ಟೊಂದು ಸ್ವತಂತ್ರವಾಗಿ ಹೇಗೆ ತಿರುಗಾಡುತ್ತಿದ್ದೇನೆಂದು ಕೊಂಡೆ? ಬೇಕಾದರೆ ನೋಡು ಎನ್ನುತ್ತಾ ಹೋಗಿ ಹ್ಯಾಂಡ್ ಬ್ಯಾಗ್ ತಂದು ತೋರಿಸಿದಳು. ಸಣ್ಣ folder knife, pepper spray, nail cutter ಅವನ್ನೆಲ್ಲ ನೋಡಿ ಆಶ್ಚರ್ಯಗೊಂಡು ಮತ್ತ್ಯಾಕೆ ಇಷ್ಟೊಂದು ಹತ್ತೆ ಎಂದೆ. ನಾನು ಅವನನ್ನು ಮನಸ್ಫೂರ್ತಿಯಾಗಿ ಪ್ರೇಮಿಸಿದ್ದೆ. ಹಾಳಾದವನು ಹೀಗೆ ಮಾಡ್ತಾನೆ ಅಂದ್ಕೊಂಡಿರಲಿಲ್ಲ. ಅವನ ನಿಜ ರೂಪ ನೋಡಿ ತಡೆದುಕೊಳ್ಳದಾದೆ, ಅದಕ್ಕೆ ಹತ್ತೆ. ಇನ್ನು ನಾನು ಅವನಿಗಾಗಿ ಅಳೋಲ್ಲ, ಅವನ ಮುಖವನ್ನು ನೋಡೋಲ್ಲ ಎನ್ನುತ್ತಾ ಬ್ಯಾಗನ್ನು ತೆಗೆದುಕೊಂಡು ಒಳಗೆ ಹೋದಳು. ಇದು ಧೈರ್ಯವೋ ಆತ್ಮವಿಶ್ವಾಸವೋ ಏನಾದರೇನು, ಇನ್ನು ಕೃತಿಯ ಬಗೆಗೆ ನನಗೆಂಥ ಗಾಬರಿಯೂ ಇಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ video ವೀಕ್ಷಿಸಿದ್ದಕ್ಕಾಗಿ.